ಸರ್ವಿಸ್ ಇತ್ತು ಅಂತ ಬಂದೆ. ಬ್ರದರ್ ನಮಸ್ತೆ,
ನಮಸ್ತೆ, ನನ್ನ ಹೆಸರು ಅಫ್ತಾಬ್ ಅಂತ.
ನಿಮ್ಮ ಹೆಸರು? ಹೌದಾ ಸರ್, ಎಲ್ಲಿರೋದು ನೀವು?
ನಾನು ಶಿವಮೊಗ್ಗ.
ಶಿವಮೊಗ್ಗ. ಡೈಲಿ ಇಲ್ಲಿ ಬರ್ತಾ ಇದ್ದೀರಾ, ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೀರಾ ಸರ್?
ಡೈಲಿ ಅಪ್ ಆ್ಯಂಡ್ ಡೌನ್ ಕೆಲಸ
ಇವಾಗ ಟೆಸ್ಟ್ ಡ್ರೈವ್ ಹೋಗಿ ಬಂದರೆ ನನ್ನ ಬೈಕ್ನ ಏನಾಗಿದೆ ಸರ್ ಪ್ರಾಬ್ಲಮ್ಮು?
ಸರ್. ಅದು ಕ್ಲಚ್ ಪ್ಲೇಟ್ ವೀಕ್ ಇದೆ.
ಓಕೆ.
ಕ್ಲಚ್ ಪ್ಲೇಟ್ ವೀಕ್ ಇರೋದ್ರಿಂದ ಕ್ಲಚ್ ಬಿಚ್ಚಿ ಕ್ಲಚ್ ಅಸೆಂಬ್ಲಿ ಚೆಕ್ ಮಾಡಬೇಕು.
ಹಾಂ, ಓಕೆ.
ಗಾಡಿ ಸಿಕ್ಸ್ಟಿ ಅಬವ್ ಓಡ್ತಾ ಇಲ್ಲ, ಗಾಡಿ ರೈಸ್ ಆಗ್ತಿದೆ.
ಓಡ್ತಾ ಇಲ್ಲ, ರೈಸ್ ಆಗ್ತಾ ಇಲ್ಲ. ಥ್ರೋಟಲ್ ಮಾಡಿದ್ರು ಹೋಗ್ತಾ ಇರಲಿಲ್ಲ. ನಾನು ಸುಮಾರು ಸಲ ಟ್ರೈ ಮಾಡಿದೆ.
ಥ್ರಾಟಲ್ ಮಾಡಿದ್ರು ಥ್ರಾಟಲ್ ಮಾಡಿದ್ರು ಓಡ್ತಾ ಇಲ್ಲ ಅಂದರೆ ಇದು ಥ್ರಾಟಲ್ ಬಾಡಿ ರಸ್ಟ್, ಅಂದರೆ ಒಳಗಡೆ ಗಲೀಜಾಗಿರೋ ಥ್ರಾಟಲ್ ಬಾಡಿ ಬಿಚ್ಚಿ ರಿಮೂವ್ ಮಾಡಬೇಕು.
ಹಾಂ ಹಾಂ
ಥ್ರಾಟಲ್ ಬಾಡಿ ರಿಮೂವ್ ಮಾಡಿ ಕ್ಲೀನ್ ಮಾಡಬೇಕು.
ಹಾಂ ಓಕೆ ಸರ್, ಓಕೆ ಓಕೆ ಈಗ ಮಾಡ್ತೀರಾ ಅದನ್ನು?
ಅವಾಗ ಗಾಡಿ ಪರ್ಫೆಕ್ಟ್ ಆಗುತ್ತೆ. ಹಾಂ, ಇವಾಗ
ಹಾಂ, ಮಾಡಿಕೊಡಿ ಸರ್. ಹಾಗೆ ಮತ್ತೇನಾದರೂ ಸಮಸ್ಯೆ ಇತ್ತಾ ಸರ್ ಬೈಕ್ ಓಡಿಸಿದಾಗ, ನಂದು ಟ್ರಯಲ್ ಹೋಗಿ ಬಂದಾಗ?
ಮತ್ತು ಏನೂ ಆ ಥರ ಸಮಸ್ಯೆ ಅನಿಸಿಲ್ಲ. ಅಂದರೆ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ಗಳು, ಚೈನ್ ಅಡ್ಜಸ್ಟ್ಮೆಂಟ್ಗಳು, ಕ್ಲಚ್ ಅಡ್ಜಸ್ಟ್ಮೆಂಟ್ಗಳು ಇದ್ದಾವೆ, ಅದೆಲ್ಲ ಕ್ಲಿಯರ್ ಮಾಡ್ಕೊ.
ಹಾಂ ಸರ್, ಓಕೆ ಸರ್. ಈಗ ಮಾಡಿ ವಿಡಿಯೋ ಪೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದಪ್ಪ. ಪಟ ಪಟ ಒಂದು ಗಾಡಿನ ಆಲ್ರೆಡಿ ಸರ್ವಿಸ್ ಮಾಡಿ ಕಳ್ಸಾಯ್ತು. ತುಂಬ ಅಂದರೆ ಮೇಜರ್ ಪ್ರಾಬ್ಲಮ್ಮೇ ಇತ್ತು, ಅದನ್ನು ಕೂಡ ಬೇಗ ಬೇಗ ರೆಡಿ ಮಾಡಿ ಕಳ್ಸಿದ್ರು ಸರ್. ಹಳೆ ಈಗೊಂದು ಈಗಷ್ಟೇ ಒಂದು ಸರ್ವಿಸ್ ಮಾಡಿ ಕಳ್ಸಿದ್ರಲ್ಲ, ಏನು ಪ್ರಾಬ್ಲಮ್ ಇತ್ತದು?
ಹಾಂ, ಅದು ಗಾಡಿ ನಿಲ್ಲಿಸಿದ್ರು ಒಂದು ಆರು ತಿಂಗಳು.
ಹಾಂ,
ಗಾಡಿ ಆರು ತಿಂಗಳು ನಿಲ್ಲಿಸಿರೋದ್ರಿಂದ ಅವರು ಕಾರ್ಬೇಟ್ರು ಹೋಗ್ಬಿಟ್ಟಿತ್ತು ಫುಲ್.
ಕಾರ್ಬೇಟ್ರ್ ಹೋಗ್ಬಿಟ್ಟಿತ್ತು.
ಕಾರ್ಬೇಟ್ರು ಪಿಸ್ಟಿನ್ ಹೋಗಿ, ಅಂದರೆ ಕಾರ್ಬೇಟ್ರ್ ಒಳಗಡೆ ಇದು ಬರುತ್ತೆ, ಸ್ಲೈಡರ್ ಬರುತ್ತೆ.
ಹಾಂ,
ಸ್ಲೈಡರು ಫುಲ್ ಸೌದೋಗ್ಬಿಟ್ಟು ಕಾರ್ಬೇಟ್ರನ್ನು ಸೌದೋಗ್ಬಿಟ್ಟಿತ್ತು.
ಓಕೆ.
ಅದು ಕಾರ್ಬೇಟ್ರು ಮತ್ತು ಕರೆಂಟ್ ಸಪ್ಲೈ ಆಗ್ತಿರ್ಲಿಲ್ಲ ಕರೆಕ್ಟಾಗಿ.
ಹಾಂ
ಅದು ಪ್ಲಗ್ ಒಂದು ಬರ್ನ್ ಆಗಿಬಿಟ್ಟಿತ್ತು.
ಹಾಂ
ಅದು ಸ್ವಲ್ಪ ಕ್ಲಿಯರ್ ಮಾಡಿ ಕೊಟ್ಟಿದ್ವಿ.
ಹಾಂ ಪಟ ಪಟ ಅಂತ ಚೆಕ್ ಮಾಡಿ ಪಟ ಪಟ ಅಂತ ಗಾಡಿ ಸರ್ವಿಸ್ ಮಾಡಿ ಕಳಿಸಿದ್ದಾರೆ. ಇದು ಇದು ಪ್ಲೇಟ್ ಹೋಗೋಕ್ಕೆ ಮೇನ್ ರೀಸನ್ ಏನು?
ಗಾಡಿ ಹಾರ್ಡ್ ಓಡಿಸೋದು,
ಹಾಂ
ಮತ್ತು ಗಾಡಿ ಸ್ವಲ್ಪ ಕ್ಲಚ್ ಪ್ರೆಸ್ ಮಾಡ್ಕೊಂಡು ಓಡಿಸೋದು.
ಹಾಂ
ಕ್ಲಚ್ ಟೈಟ್ ಅಂದರೆ ಹೊರಗಡೆ ಎಲ್ಲ ಗ್ಯಾರೇಜಲ್ಲಿ ಫುಲ್ ಕ್ಲಚ್ ಟೈಟ್ ಆಗಿಬಿಡತ್ತಲ್ಲ, ಅಂದರೆ ಅಡ್ಜಸ್ಟ್ ಮಾಡ್ತಾರಲ್ಲ ಕ್ಲಚ್ ಫುಲ್ ಟೈಟ್ ಮಾಡಿದ್ರೆ ಕ್ಲಚ್ ಪ್ಲೇಟ್ ಹೋಗ್ಬಿಡುತ್ತೆ.
ಹ್ಞೂ ಅಡ್ಜಸ್ಟ್ ಮಾಡಿ. ಓಕೆ ಓಕೆ.
ಅದು ಮೀಡಿಯಮ್ ಪ್ಲೇಯಲ್ಲಿ ಇರಬೇಕು ಕ್ಲಚ್ ಪ್ಲೇಟ್.
ಹಾಂ,
ಕ್ಲಚ್ ಗಾಡಿ ಮೇಜರ್ ಪ್ರಾಬ್ಲಮ್ ಅಂದರೆ ಗಾಡಿ ಹಾರ್ಡ್ ಹೊಡೆಯೋದು.
ಹಾರ್ಡ್ ಹೊಡೆಯುತ್ತೆ, ಕ್ಲಚ್ ಹೋಗೋದಕ್ಕೆ ಸಾಧ್ಯ.
Best to give me your loyalty, 'cause I'm taking the world, you'll see. They'll be calling me, calling me. They'll be calling me royalty. Best to give me your loyalty, 'cause I'm taking the world, you'll see. They'll be calling me, calling me. They'll be calling me royalty. They'll be calling me royalty.
They'll be calling me royalty. They'll be calling me royalty.
ಆಮ
ಅದೇ ಆರಾಮ ಸಮಾಚಾರ ಹೇಳ್ಬೇಕಲ್ಲ, ಬನ್ನಿ.
ಹೇಳ್ಬೇಕಲ್ಲ, ದೂರ ಎಲ್ಲಿ ಹೊರಟ್ರಿ?
ಏನ್ ಮಾಡ್ತೀರಾ ಇಲ್ಲಿ?
ಇಲ್ಲ, ಒಂಚೂರು ಸರ್ವಿಸ್ ಮಾಡಿಸ್ತಾ ಇದೆ.
ನಮ್ಮ ಮೇಡಮ್ ಏನ್ ಮಾಡ್ತಾ ಇದಾರೆ?
ಮೇಡಮ್
ಇಲ್ಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಇದಾರೆ, ಮೇಡಮ್ ಒಳಗಡೆ ಕೂತಿಯಾರೆ, ಬಂದು ಮಾತಾಡಿಸ್ತೀಯಾ?
ಗೊತ್ತಪ್ಪ, ನಾ ಇಲ್ಲಿಂದನೇ ಹಾರ್ ನೋಡಿದ್ದೀನಿ ನಗಾಡ್ತಾಳೆ.
ಹಾಂ,
ಮೀಟರ್ ಬೇಕು, ಮೀಟರ್ ಮೀಟರ್.
ಬಾಗುರು ಹೋಗೋಣ.
ಇಲ್ಲ, ನೀವು ಹೋಬಾ, ನಾನು ಬೈಕ್ ಸರ್ವಿಸ್ ಇದೆ, ಮುಗಿಸ್ಕೊಂಬರ್ತೀನಿ. ಈಗ ಮುಗಿಸ್ಕೊಂಡು ಕಾಲ್ ಮಾಡ್ತೀನಿ, ಇನ್ನೊಂದು ಅರ್ಧ ಅರ್ಧ ಒಂದು ತಾಸು ಅಷ್ಟೇ.
ಹಾಂ, ನಾ ಇಲ್ಲೇ ಇರ್ತೀನ.
ಹಾಂ, ನೀ ದೂರ ಹೊಂಟೆ?
ನಾನು ಇದನ್ನ ಫೈಲ್ ಕೊಡೋದು ಮುಗೀತು ನನ್ನ ಕೆಲಸ.
ಹಂಗಾದ್ರೆ ಕಾಲ್ ಮಾಡ್ತೀನಿ, ಆಯಿತಾ?
ಹಾಂ, ಆಯಿತು, ಸಿಗೋಣ.
ಸರಿ, ಬಾಯ್. ಗಾಡಿ ಫುಲ್ ರೆಡಿ ಆಯಿತು, ಟೆಸ್ಟ್ ಡ್ರೈವ್ ಕೂಡ ಹೋಗಿ ಬಂದೆ. ಗಾಡಿ ಮಾತ್ರ ಸೂಪರಾಗಿ ರೆಡಿ ಆಗಿದೆ. Thank you brother, ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ರಿ. Thank you, thank you so much.